ಪಾಕಿಸ್ತಾನದ ಬಣ್ಣವನ್ನು ಬಯಲು ಮಾಡಲಿಕ್ಕೆ ಇದೀಗ ಹೊರಟಿದೆ. ಯಾಕಂತ ಹೇಳಿದ್ರೆ ಜಗತ್ತಿನ ಮುಂದೆ ಪಾಕಿಸ್ತಾನ ಬರೀ ಸುಳ್ಳುಗಳನ್ನು ಹೇಳ್ತಾ ಇದೆ, ಸುಳ್ಳು ಸುದ್ದಿಗಳನ್ನು ಹರಡ್ತಾ ಇದೆ. ಹೀಗಾಗಿ ನಿಜ ಬಣ್ಣ ಬಯಲು ಮಾಡಬೇಕು, ಪಾಕಿಸ್ತಾನದ ಸತ್ಯಾಂಶವನ್ನು ಬಯಲು ಮಾಡಬೇಕು ಅಂತ ಹೇಳಿದ್ರೆ ನಾವು ಕೂಡ ವಿದೇಶಕ್ಕೆ ಪ್ರವಾಸ ಮಾಡಿ ಅಲ್ಲಿ ವಿಷಯಗಳನ್ನು ಹಂಚಿಕೊಳ್ಳಬೇಕಾಗಿದೆ, ಸತ್ಯಾಂಶಗಳನ್ನು ತಿಳಿಸಬೇಕಾಗಿದೆ. ಇದಕ್ಕಾಗಿ ಸರ್ವಪಕ್ಷ ನಿಯೋಗದ ವಿದೇಶಿ ಪ್ರವಾಸ ನಡೀತಾ ಇದೆ. ಇದರಲ್ಲೂ ಕೂಡ ಕೆಲ ಪಾಲಿಟಿಕ್ಸ್ ಇದೆ. ಕಾಂಗ್ರೆಸ್ ಪಟ್ಟಿಯಲ್ಲಿ shashi tharoor ಹೆಸರಿತ್ತು. ಇದೀಗ shashi tharoor ಹೆಸರನ್ನು ಕೈ ಬಿಡಲಾಗಿದೆ. 4 ಹೆಸರುಗಳನ್ನು ಶಿಫಾರಸು ಮಾಡಿದೆ ಕಾಂಗ್ರೆಸ್ ಹೈಕಮಾಂಡ್. ಮಾಜಿ ಸಚಿವ ಆನಂದ್ ಶರ್ಮಾ, ಗೌರವ್ ಗೊಗೊಯ್, ರಾಜ್ಯಸಭೆಯ ಸದಸ್ಯ ಕರ್ನಾಟಕದ ಸೈಯದ್ ನಾಸಿರ್ ಹುಸೇನ್, ಲೋಕಸಭಾ ಸದಸ್ಯ ರಾಜಾ ಬ್ರಾರ್, ಇಷ್ಟು ಹೆಸರುಗಳನ್ನು ಫೈನಲ್ ಮಾಡಿದೆ ಕಾಂಗ್ರೆಸ್. 4 ಹೆಸರುಗಳನ್ನು ಕೊಡಿ ನಿಮ್ಮ ಪಕ್ಷದಿಂದ ಅಂತ ಹೇಳಿದ್ರೆ ಆ 4 ಹೆಸರುಗಳನ್ನು ಕಾಂಗ್ರೆಸ್ ಕೊಟ್ಟಿದೆ. shashi tharoor ಅವರನ್ನು ಕೈ ಬಿಡಲಾಗಿದೆ. 4 ಹೆಸರುಗಳನ್ನು ಫೈನಲ್ ಮಾಡಲಾಗಿದೆ. ತಿರುವನಂತಪುರದಿಂದ shashi tharoor ಹೆಸರು ಫೈನಲ್ ಮಾಡಿತ್ತು ಕೇಂದ್ರ ಸರ್ಕಾರ. ಬಿಜೆಪಿ ನಾಯಕ ರವಿಶಂಕರ್ ಪ್ರಸಾದ್, Baijayant Panda, ಸಂಸದ Sanjay Kumar Jha, Kanimozhi Karunanidhi, NCP ನಾಯಕಿ ಸುಪ್ರಿಯಾ ಸುಳೆ, ಸಂಸದ ಶ್ರೀಕಾಂತ್ ಸಿಂಧೆ ಇವರ ಹೆಸರುಗಳನ್ನು ಫೈನಲ್ ಮಾಡಿತ್ತು ಕೇಂದ್ರ ಸಚಿವಾಲಯ. ಇದೀಗ ಕಾಂಗ್ರೆಸ್ಸೇ ಖುದ್ದಾಗಿ shashi tharoor ಅವರ ಹೆಸರನ್ನು ಕೈ ಬಿಡಲಾಗಿದೆ. ಕಾಂಗ್ರೆಸ್ shashi tharoor ಅವರನ್ನ ಈ ಪಟ್ಟಿಯಲ್ಲಿ ರಿಮೂವ್ ಮಾಡಿದೆ. ಅದಕ್ಕೆ ಕಾರಣಗಳು ಬೇರೆ ಬೇರೆ ವಿಷಯಗಳಿದ್ದಾವೆ. shashi tharoor ವಿದೇಶಿ ಪ್ರವಾಸಕ್ಕೆ ಹೋಗುವ ವಿಚಾರದಲ್ಲಿ ಕಾಂಗ್ರೆಸ್ಗೆ ಸಮ್ಮತಿ ಇಲ್ಲ. shashi tharoor ಬದಲಾಗಿ ನಮ್ಮ ರಾಜ್ಯದ ನಾಸಿರ್ ಹುಸೇನ್ ಆಯ್ಕೆಯಾಗಿದ್ದಾರೆ, ಆ ಪಟ್ಟಿಯಲ್ಲಿದ್ದಾರೆ. ಅದರ ಮೂಲಕ ಬೇರೆ ಬೇರೆ ದೇಶಗಳಿಗೆ ತೆರಳಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಿರುವಂಥ ಯುದ್ಧ, ಈ ಸಂದರ್ಭದಲ್ಲಿ ನಮ್ಮ ಭಾರತದ ಯುದ್ಧದ ಚಿತ್ರಣದ ಸಂದರ್ಭದಲ್ಲಿ ಪಾಕಿಸ್ತಾನ ದಾಳಿ ಮಾಡಿದ್ದು, ಪಾಕಿಸ್ತಾನ ದಾಳಿಯನ್ನು ಭಾರತ ತಡೆದಿದ್ದು, ಅದರ ಜೊತೆಗೆ ಪಾಕಿಸ್ತಾನ ಏನೆಲ್ಲ ಸುಳ್ಳುಗಳನ್ನು ಹೇಳಿದೆಯೋ ಆ ಸುಳ್ಳುಗಳಿಗೆ ಉತ್ತರವನ್ನು ಕೊಡುವ ನಿಟ್ಟಿನಲ್ಲಿ ಈ ನಿಯೋಗ ಹೊರಟಿದೆ. ಆದರೆ ಇಲ್ಲಿ ಅಚ್ಚರಿ ಅಂತ ಹೇಳಿದ್ರೆ shashi tharoor ಅವರ ಹೆಸರನ್ನು ಕಾಂಗ್ರೆಸ್ಸೇ ಕೈಬಿಟ್ಟಿದೆ.